ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಪ್ರೀತಿ ಮಾಡದ ಮೇಲೆ ದಯವಿಟ್ಟು ಈ ಮೂರು ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಈ ರಿಲೇಷನ್ಶಿಪ್ಪಲ್ಲಿ ಮಾಡ್ಲಿಕ್ಕೆ ಹೋಗಬೇಡಿ. ಇಲ್ಲ ಅಂತ ಹೇಳಿದ್ರೆ ಜೀವನ ಪರ್ಯಂತ ನೀವು ಕಣ್ಣೀರು ಹಾಕಬೇಕಾಗತ್ತೆ. ಯಾವುದು ಅವೆಲ್ಲ ತಪ್ಪುಗಳು ಅಂತ ಹೇಳಿ ಒಂದೊಂದೇ ನಾನು ಪಾಯಿಂಟ್ಸ್ನ ಹೇಳ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರದ ವಿಡಿಯೋಗಳು ಸಿಗುತ್ತೆ. ಆ್ಯಂಡ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡಿದ್ಮೇಲೆ ಏನನ್ಸುತ್ತೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ತುಂಬ ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಟಾಪಿಕ್ ಅಂತ ಹೇಳ್ಬೋದು. Because ಎಲ್ಲರ ಮಧ್ಯೆನೂ ಕೂಡ ಈ ತಪ್ಪುಗಳು ನಡೀತಾ ನಡೀತಾ ಇರುತ್ತೆ, ಬಟ್ ನಮಗೆ ಗೊತ್ತಾಗ್ತಿರಲ್ಲ. ಫಸ್ಟ್ ಒಂದು ಏನಂದರೆ, ಕಾರಣ ಕೊಡೋರ ಹತ್ರ ಯಾವುದೇ ಕಾರಣಕ್ಕೂ ವಾದ ಮಾಡೋಕ್ಕಂತೂ ಹೋಗಬೇಡಿ. ಮೊದಲನೇ ಒಂದು ಪಾಯಿಂಟ್ಸ್ ಅಂತ ಹೇಳ್ಬೋದು. ಯಾರು ಎಲ್ಲದಕ್ಕೂ ರೀಸನ್ನೇ ಕೊಡೋಕೆ ಹೋಗ್ತಾರೆ. ಸೊ ಅಲ್ಲಿ ವಾದ ಮಾಡೋದ್ರಿಂದ I think may be ವಾದ ಮಾಡಿ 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 ಆ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೋಪಕ್ಕೇರಿ ಕೋಪದಿಂದ ಜಗಳಗಳು ಸ್ಟಾರ್ಟ್ ಆಗಿ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಲವ್ ಕಡಿಮೆ ಆಗ್ತಾ ಬರುತ್ತೆ, ಸಂಬಂಧ ಸಹಿತ ಬರುವಂಥ ಸಾಧ್ಯತೆ ನೂರಕ್ಕೆ ನೂರು ಇರುತ್ತೆ. ಸೊ ಕಾರಣ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಕೀಪ್ ಕ್ವೈಟ್, ಸುಮ್ಮನೆ ಆಗ್ಬೇಡಿ, ಮಾತಾಡೋಕೆ ಹೋಗಬೇಡಿ. ಟು ಬಿ ಫ್ರ್ಯಾಂಕ್ಲಿ ಎಲ್ರಿಗೂ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ಎಲ್ಲೆಲ್ಲಿ ಈ ರೀಸನ್ಗಳು ತುಂಬ ಸಿಗ್ತಾ ಇರುತ್ತೆ, ಸೊ ಅಲ್ಲಿ ಸೈಲೆಂಟ್ ಆಗಿರೋದು ಬೆಟರ್ I think ನನ್ನ ಪ್ರಕಾರ. ಅಟ್ಲೀಸ್ಟ್ ಆ ಒಂದು ರಿಲೇಷನ್ಶಿಪ್ ಆದ್ರೆ ಉಳಿದು ಹೋಗುತ್ತೆ. ಓಕೆ, ಸೊ ಆ ಒಂದು ಕಾರಣಕ್ಕೆ ಎಲ್ಲಿ ನಿಮಗೆ ರೀಸನ್ಸ್ ತುಂಬ ಕೊಡ್ತಿರ ಕೊಡ್ತಿರ್ತಾರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಸೊ don't ಏನಂತಾರೆ ಅದನ್ನು ರೈಸ್ ಮಾಡ್ಲಿಕ್ಕೆ ಹೋಗಬೇಡಿ ಜಾಸ್ತಿ. ಅಗೇನ್ ಆ ರಿಲೇಷನ್ಶಿಪ್ಪು ಮತ್ತು ಕಂಪ್ಲೀಟ್ ನಿಮ್ಮಲ್ಲಿರ್ತಕ್ಕಂಥ ಆ ಪ್ರೀತಿಯ ವ್ಯಾಲ್ಯೂಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಸೆಕೆಂಡ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ನಿಮ್ಮ ಸಂಗಾತಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಅರ್ಥ ಮಾಡ್ಸೋಕ್ಕಂತೂ ಹೋಗಬೇಡಿ. ಸೊ ಏನಾಗುತ್ತೆ, ಯಾರಾದರೂ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಅವರಲ್ಲಿ ಬರಬೇಕು. ಸೊ ಇವನ್ ಕ್ಯಾರೆಕ್ಟರ್ ಏನು, ಇವನ್ ನೇಚರ್ ಏನು, ಇವ್ನು ಯಾಕೆ ಹಿಂಗೆ ಆಡ್ತಾನೆ, ಏನಿದು ಅಂತ ಯಾರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ, ಸೊ ಅವ್ರಿಗೆ ನೀವು ಅರ್ಥ ಮಾಡಿಸಿ. ಅದರ್ವೈಸ್ ನೀವೇನಾದರೂ ನೀವಾಗೆ ಪ್ರಯತ್ನ ಪಟ್ಟು ಪಟ್ಟು ಅರ್ಥ ಮಾಡ್ಸೋಕ್ಕೆ ಹೋದರೆ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಡ್ತೀರ. ಅವ್ರ ಪ್ರಕಾರ ನಿಮ್ಮನ್ನು ತಪ್ಪಾಗಿ ತಿಳ್ಕೊಳ್ಳೋಕೆ ಶುರು ಮಾಡ್ತಾರೆ. ಸೊ ಆ ಕಾರಣಕ್ಕೆ ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡ್ರೆ ಆಮೇಲೆ ನೀವೇನೇ ಮಾಡಿದ್ರು ಕೂಡ ಅದು ನೆಗೆಟಿವ್ ಆಗಿ ಕಾಣ್ತಾ ಹೋಗುತ್ತೆ, ರಾಂಗ್ ಆಗಿ ಅನ್ಸ್ತಾ ಹೋಗುತ್ತೆ. ಸೊ ಆ ಕಾರಣಕ್ಕೆ ಯಾರಿಗೂ ಕೂಡ ನೀವು ಅರ್ಥ ಮಾಡ್ಸೋಕ್ಕೆ ಬಲವಂತ ಮಾಡಿ ಅರ್ಥ ಮಾಡ್ಸೋಕ್ಕೆ ಹೋಗಬೇಡಿ. ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಕ್ಯೂರಿಯಸ್ ಇದ್ದರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಏನು ನೇಚರ್ ಇದೆ, ಹೆಂಗೆ ಇವರು, ಏನು ಮನುಷ್ಯ ಇದು ಅಂತೇಳಿ. ಸೊ ಇಲ್ಲಿ almost max to max people ಏನು ಮಾಡ್ತಾರೆ, ಅರ್ಥ ಮಾಡ್ಸೋಕ್ಕೆ ಹೋಗ್ತಾರೆ ಬಲವಂತವಾಗಿ. ಅದು ಅವ್ರಿಗೆ ಇರಿಟೇಟ್ ಅನಿಸುತ್ತೆ ಆ್ಯಂಡ್ ಅಲ್ಲಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಉಟ್ಕೊಳ್ಳೋಕೆ ಶುರು ಮಾಡ ಆಗುತ್ತೆ. ಸೊ ಅಲ್ಲಿಂದ ಸಂಬಂಧಗಳು ಅಗೇನ್ ಡಿವೋರ್ಸ್ ಲೆವೆಲ್ ತನಕ ಹೋಗ್ಲಿಕ್ಕೆ ಹಂಡ್ರೆಡ್ ಪರ್ಸೆಂಟು ಪ್ರಾಕ್ಟಿಕಲ್ ನಿಮ್ಮೆಲ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. Two hundred and one percent ಈ ಪಾಯಿಂಟ್ ಅಂತೂ ನೀವು ಎಲ್ಲರ ಲೈಫಲ್ಲಿ ನಡೆದಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ನೋಡ್ತಾ ಹೋಗೋಣ. ಏನಂದರೆ, ಅತಿಯಾಗಿ ಎಕ್ಸ್ಪೆಕ್ಟ್ ಮಾಡಬೇಡಿ, ಬಯಸಬೇಡಿ ಏನನ್ನು ಕೂಡ. ಸೊ ಲೈಕ್ ಹಿಂಗಿರಬೇಕು, ಹಿಂಗಿರಬೇಕು, ಹಂಗಿರಬೇಕು. ಸೊ don't expect anything. ಹೇಗೆ ಬರುತ್ತೆ ಹಾಗೆ ಮೂವ್ ಆನ್ ಆಗಿ ಜಸ್ಟ್. ಇಲ್ಲ ಅಂದರೆ ಸಮಥಿಂಗ್ ಹರ್ಟ್ ಆಗುತ್ತೆ inside. So hundred and one percent ಆಗುತ್ತೆ. Because to individual ವೈಯಕ್ತಿಕ ಒಂದು ಥಾಟ್ ಪ್ರೊಸೆಸ್ ಇಬ್ಬರಲ್ಲಿ ಬೇರೆ ಬೇರೆ ಇರಬೇಕಾದ್ರೆ hundred and one percent it will be change. So ಆ ಒಂದು ಕಾರಣಕ್ಕೆ ಸೊ ಮೇಜರಾಗಿ ಈ ತ್ರೀ ಮಿಸ್ಟೇಕ್ಸ್ ನೀವು ಮಾಡಿಲ್ಲ ಅಂದರೆ ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಹೇಗೆ ಬರುತ್ತೆ ಹಾಗೆ ಮೂವ್ ಆನ್ ಆದಾಗ ಏನಾಗುತ್ತೆ, ನಮ್ಗೆ ಹರ್ಟ್ ಆಗಲ್ಲ. ಹರ್ಟ್ ಆಗಿಲ್ಲ ಅಂದರೆ ನಮ್ಮ ನೆಮ್ಮದಿ, ನಮ್ಮ ಖುಷಿ ನಮ್ಮ ಹತ್ರನೇ ಇರುತ್ತೆ. ಒಂದು ಈಗ ನಾವೇನು ಅಂದ್ಕೊಳ್ತೀವಿ, ಹಂಗಿರ್ಬೇಕು ಹಿಂಗಿರ್ಬೇಕಂತ ಏನೋ ಒಂದು ಇಮ್ಯಾಜಿನರಿ ಅಂದ್ಕೊಂಡಿರ್ತೀವಿ ನಾವು, ರೈಟ್? ಅದಾಗದೆ ಹೋದಾಗ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಬೇಜಾರಾದಾಗ ಏನಾಗುತ್ತೆ ಹೇಳಿ ನೋಡೋಣ, ಅಗೇನ್ ಅವ್ರ ಮೇಲೆ ನಾವು ಟ್ರಿಗರ್ ಆಗ್ತೀವಿ, ಅವ್ ಅವ್ರಿಗೆ ಅವ್ರ ಮೇಲೆ ಕೋಪ ಬರುತ್ತೆ. ಸೊ ಹಂಗೆ ಆಗೋದೇ ಬೇಡ, ಹೆಂಗಿರ್ತಾರೆ ಹಂಗೆ ಖುಷಿಯಾಗಿರೋದನ್ನು ನಾವು ಟ್ರೈ ಮಾಡೋಣ. ಸೊ ಭಾಳ ಕಷ್ಟ ಹಿಂಗೆ ನಡ್ಕೊಳ್ಳೋದು. ಒಂದು ರಿಲೇಷನ್ಶಿಪ್ ಅಂತ ಬಂದಾಗ ಎಲ್ರಿಗೂ ಒಂದು ಪಾಸಿಟಿವ್ ಅನ್ನೋದಿರುತ್ತೆ, ನಂದು ನನ್ನವರವರು ಹಿಂಗಿರ್ಬೇಕು ನನ್ನ ಜೊತೆ ಅಂತ ಒಂದು ಇರುತ್ತೆ. ಬಟ್ ಮ್ಯಾಕ್ಸ್ ಟು ಮ್ಯಾಕ್ಸ್ ಈ ಥರ ನಾವು ಒಂದು ಕಂಟ್ರೋಲ್ ತೊಗೊಂಡು ನಾವು ರಿಲೇಷನ್ಶಿಪ್ಪಲ್ಲಿ ಹಂಗೆ ಇರೋಕ್ಕೆ ಟ್ರೈ ಮಾಡಿದ್ರೆ ಆ ರಿಲೇಷನ್ಶಿಪ್ ಉಳಿಯೋದಂತ ನನ್ನ ಪ್ರಕಾರ. ಸೊ ನಿಮಗೆ ಏನು ಅನಿಸುತ್ತೆ ವಿಡಿಯೋ ಬಗ್ಗೆ, ಈ ಮೂರು ಪಾಯಿಂಟ್ಸ್ ಬಗ್ಗೆ, ಹೇಳಿರ್ತಕ್ಕಂಥ ವಿಚಾರದ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೇರ್ ಮಾಡಿ. Because ಇವತ್ತಿನ ರಿಲೇಷನ್ಶಿಪ್ಪಲ್ಲಿ ಈ ಮೂರು ತಪ್ಪು ನಡೀತಾ ಇದೆ. ಎಷ್ಟೋ ಜನ ಆ ತಪ್ಪುಗಳಿಂದ ಡಿವೋರ್ಸ್ ತನಕ ಹೋಗಿದೆ, ಜಗಳಗಳು ನಡೀತಾ ಇದೆ, ಎವ್ರಿ ಡೇ ಹೊಂದಾಣಿಕೆನೇ ಬರ್ತಿಲ್ಲ, ಸ್ವಾಮೀಜಿಗಳ ಹತ್ರ ಹೋಗ್ತಾರೆ, ಏನೇನೋ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇದೆ. ಸೊ ದಯವಿಟ್ಟು ನೀವು ಶೇರ್ ಮಾಡಿ, ಸ್ಟೇಟಸ್ಗಳನ್ನು ಇಟ್ಕೊಳ್ಳಿ, ದಯವಿಟ್ಟು ಇನ್ಫಾರ್ಮೇಷನ್ ರೀಚ್ ಆಗಲಿ ಅನ್ನೋದೇ ಇಂಟೆನ್ಷನ್. ಅಗೇನು ಹೇಳ್ತಾ ಇದ್ದೀನಿ, ಟ್ವೆಂಟಿ ತ್ರೀ ತೌಸಂಡ್ ಕಂಪ್ಲೀಟ್ ಆಗಿದೆ, ಇಪ್ಪತ್ತ್ಮೂರು ಸಾವಿರ ಕಂಪ್ಲೀಟ್ ಆಗಿದೆ ಯೂಟ್ಯೂಬಲ್ಲಿ. ಆದಷ್ಟು ಬೇಗ ಇಪ್ಪತ್ತೈದಾಗಿ ಮುಂದೆ ಸಾಗಲಿ. Thank you so much guys. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.